ನಮ್ಮ ಶಾಲೆಗೆ ಆಗಮಿಸುತ್ತಿರುವ ಶ್ರೀ ಪರಮ ಪೂಜ್ಯರಿಗೆ ನಮ್ಮ ಶಾಲೆಯ ಪರವಾಗಿ ಸ್ವಾಗತ, ಸುಸ್ವಾಗತ. ಆಗಮಿಸುತ್ತಿರುವ ಪೂಜ್ಯ ಸ್ವಾಮೀಜಿಯವರಿಗೆ ಆದರದ ಸ್ವಾಗತ, ಸುಸ್ವಾಗತ.
ಶ್ರೀ ಗುರು ಬಸವಲಿಂಗಾಯ ನಮಃ. ಮೊದಲಿಗೆ ಸಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜ ಕಟ್ಟಿದ ಮಹಾಮಾನವತವಾದಿ ಬಸವಣ್ಣನನ್ನು, ಎನ್ನಾರಾಧ್ಯ ದೈವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಎನ್ನ ಅಂತರಂಗದ ಅರಿವಿನ ಜ್ಯೋತಿಯಾಗಿರ್ತಕ್ಕಂಥ ಲಿಂಗೈಕ್ಯ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಈ ಸರ್ಕಾರಿ ಪ್ರೌಢಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳೇ, ಎಲ್ಲ ಶಿಕ್ಷಕ ವೃಂದವೇ, ನಿಮ್ಮೆಲ್ಲರಿಗೂ ಭಕ್ತಿ ಶರಣು ಶರಣಾರ್ಥಿಗಳು. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನೀವೆಲ್ಲ ಸೈಲೆಂಟ್ ಕೂತ್ಬಿಟ್ರಿ. ನಾ ಏನ್ ಹೇಳಿದೆ ನಿಮ್ಗ? ನೀವೇನ್ ಮಾಡಿದ್ರಿ? ಅಷ್ಟ ಗಪ್ ಕೂತ್ಬಿಟ್ರಿ. ಇದಾದ ನಮ್ಮ ಸಂಸ್ಕಾರ. ನಮ್ಮ ಕರ್ನಾಟಕದೊಳಗ ಬಸವಣ್ಣ ಹುಟ್ಟ್ಯಾನ, ದೊಡ್ಡ ದೊಡ್ಡ ಜ್ಞಾನಿಗಳು ಹುಟ್ಟ್ಯಾರ. ನೀವು ಇಷ್ಟ ಅರ್ಥ ಮಾಡ್ಕೋರಿ, ಈ ನಮ್ಮ ಭಾರತ ದೇಶಕ್ಕ ಎದಕ್ಕೆ ಕಿಮ್ಮತ್ತು ಬಂದದ ಅಂದ್ರೆ, ಈ ಭಾರತ ದೇಶದೊಳಗ ದೊಡ್ಡ ದೊಡ್ಡ ಶ್ರೀಮಂತರದಾರಂತ ಕಿಮ್ಮತ್ ಬಂದಿಲ್ಲ, ದೊಡ್ಡ ದೊಡ್ಡ ವಿಜ್ಞಾನಿಗಳು ಹುಟ್ಟ್ಯಾರಂತ ಕಿಮ್ಮತ್ ಬಂದಿಲ್ಲ, ಯಾರ್ಯಾರು ಹುಟ್ಟ್ಯಾರಂತ ಈ ಭಾರತ ದೇಶಕ್ಕೆ ಕಿಮ್ಮತ್ ಬಂದಿಲ್ಲ. ಈ ಭಾರತ ದೇಶಕ್ಕ ಜಗದ್ಗುರು ಭಾರತ ದೇಶ ಎದಕ್ಕೆ ಕರೀತಾರಂದ್ರ, ನಮ್ಮ ನಾಡಿನೊಳಗ ದೊಡ್ಡ ದೊಡ್ಡ ಸತ್ಪುರುಷರು, ಸಂತರು, ಮಹಾತ್ಮರು ಜನ್ಮ ತಾಳ್ಯಾರ ಅಂತ ತಿಳ್ಕೊಂಡು ನಮ್ಮ ಭಾರತ ದೇಶಕ್ಕೆ ಕಿಮ್ಮತ್ ಬಂದದಂತ ನೋಡ್ರಿ, ಆ ಎಲ್ಲಾ ಮಹಾತ್ಮರು ಈ ಜಗತ್ತಿಗೆ ಏನ್ ಕೊಟ್ಟೋಗ್ಯಾರ? ಎಲ್ಲಾ ಮಹಾತ್ಮರು ಈ ಜಗತ್ತಿಗೆ ಬಂಗಾರ ಕೊಟ್ಟೋಗ್ಲಿಲ್ಲ, ಬೆಳ್ಳಿ ಕೊಟ್ಟೋಗ್ಲಿಲ್ಲ, ಆಸ್ತಿ ಅಂತಸ್ತನ್ನು ಈ ಜಗತ್ತಿಗೆ ಕೊಟ್ಟೋಗ್ಲಿಲ್ಲ. ಎಲ್ಲಾ ಮಹಾತ್ಮರು ಈ ಜಗತ್ತಿಗೆ ಏನು ಕೊಟ್ಟೋಗ್ಯಾರ ಅಂತಂದ್ರ ಆಧ್ಯಾತ್ಮದ ಸಂಸ್ಕಾರವನ್ನು ಈ ಜಗತ್ತಿಗೆ ಬಿಟ್ಟೋಗ್ಯಾರ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾರು ಶರಣಂತಾರ ಅವ್ರಿಗೆ ಮರಳಿ ಶರಣು ಶರಣಾರ್ಥಿ ಅನ್ನುವಂಥ ಸಂಸ್ಕಾರವನ್ನ ನಮ್ಮ ಹಿಂದಿನ ಹಿರಿಯರು ನಮಗೆ ಕಲಿಸಿಕೊಟ್ಟೋಗ್ಯಾರ. ಅದಕ್ಕೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇದು ನಮ್ಮ ಸಂಸ್ಕಾರ. ಬಹಳ ಖುಷಿ ಆತಿ ಕನ್ನಡ ಶಾಲೆಗೆ ಬಂದಿದ್ದು, ಬಹಳ ಖುಷಿ ಆತ್ ನಮ್ಗೆ. ಎಲ್ಲೆಲ್ಲೋ ಶಾಲೆಗಳ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೇವೆ, ಇಂಗ್ಲಿಷ್ ಮೀಡಿಯಂಗೆ ಹೋಗ್ತಿರ್ತೇವೆ, ಆದ್ರೆ ಕನ್ನಡ ಶಾಲೆಗೆ ಬರೋದು ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ನಾನು ಕನ್ನಡ ಶಾಲೆಗೆ ಕಲ್ತಾವ, ಇಂಥ ಬಟ್ಟೆ ಹಾಕೊಂಡ ಕಲ್ತಾವ. ಏಳನೇ ತರಗತಿವರೆಗೂ ಸಹಿತ ಇದೇ ಬಟ್ಟೆ ಹಾಕೊಂಡ ಕನ್ನಡ ಶಾಲೆ ಕಲಿತು ಮುಂದೆ ನಾವು ಎಂಟನೇ ತರಗತಿಗೆ ಅಲ್ಲಿ ಶಿವಯೋಗ ಮಂದಿರಕ್ಕ ಅಧ್ಯಯನಕ್ಕೆ ಹೋದ್ವಿ. ಆದ್ರೆ ಈ ಲೈಫ್ ನಾವು ಅನುಭವಿಸ್ಲಿಲ್ಲ. Eight nine tenth P U C ಏನು ಎಲ್ಲರೂ ನೀವು ಕೂಡಿ ಏನು ಈ ಲೈಫ್ ಅನುಭವಿಸಾಕತ್ತಿರಲ್ಲ, ಈ ಲೈಫ್ ನಮ್ಗೆ ಅನುಭವ ಸಿಗ್ಲಿಲ್ಲ. ಬರೇ ಸನ್ಯಾಸಿಗಳಾಗೋದು ಹೆಂಗ, ಪ್ರವಚನ ಮಾಡೋದು ಹೆಂಗ, ಇದೇ ಹೇಳ್ಕೊಟ್ರು ನಮ್ಗ. ಆದ್ರೆ ಈ ಎಲ್ಲರ ಜೋಡಿ ಏಳುದು, ಬೀಳುದು, ಕಬಡ್ಡಿ ಆಡೋದು, ಹರಟೆ ಹೊಡಿದು, ಈ ಲೈಫ್ ನಾವು ಅನುಭವಿಸ್ಲಿಲ್ಲ. ಬಹಳ ಮಿಸ್ ಮಾಡ್ಕೊಂಡೇನಿ. ಅದು ನೀವು ಅನುಭವಿಸಾಕತ್ತಿರಲ್ಲ, ಇದು ನಿಮ್ಮ ಪೂರ್ವಜನ್ಮದ ಪುಣ್ಯ ಅಂತ ನೀವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕು. ನೀವಿಷ್ಟ ಅರ್ಥ ಮಾಡ್ಕೋರಿ, ನಮ್ಮ ಜೀವನದೊಳಗ ಇಂಗ್ಲಿಷು ಅವಶ್ಯಕತೆ ಅದ, ಹಿಂದಿನೂ ಅವಶ್ಯಕತೆ ಅದ. ಒಂದು ಮನಿ ಕಟ್ಟೇವಂದ್ರ ಆ ಮನಿ ಒಳಗ ಕಿಟಕಿಗಳ ಅವಶ್ಯಕತೆ ಅದ, ಅದರ ದ್ವಾರ ಬಾಗಲು ಅವಶ್ಯಕತೆ ಅದ. ಹಂಗ ನಾವೆಲ್ಲರೂ ಕೂಡ ಹೆಂಗ ತಿಳ್ಕೊಬೇಕಂತಂದ್ರ ಕನ್ನಡ ಇಂಗ್ಲಿಷ್ ಏನ್ ಕನ್ನಡ ಹಿಂದಿ ಏನ್ ಭಾಷೆಗಳದಾವಲ್ಲ ಅವು ಕಿಟಕಿದ್ದಂಗಿರಲ್ಲಕ್ಕ. ಆದ್ರ ನಮ್ಮ ದ್ವಾರ ಬಾಗಿಲ ನಮ್ಗೆ ಯಾವ್ದಾಗ್ಬೇಕಂದ್ರ ಅದು ನಮ್ಮ ಕನ್ನಡನೇ ಆಗಿರ್ಬೇಕಂತಕ್ಕಂಥ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈಗೆಲ್ಲ ಕನ್ನಡ ಹೆಂಗಾಗತ್ತದಂದ್ರ ಕೇವಲ ನವೆಂಬರ್ ಒಂದು ಬಂತಂದ್ರೆ ಕನ್ನಡ ರಾಜ್ಯೋತ್ಸವ ಧ್ವಜ ಹಿಡ್ಕೊಂಡ ಕನ್ನಡ ಕನ್ನಡ ಅನ್ಕೋತ ಹೊಂಟು ಬಿಡ್ತಾರೆ. ಕೇವಲ ಈ ಕರ್ನಾಟಕದೊಳಗ ಇತ್ತೀಚಿನ ದಿನಮಾನದೊಳಗ ಕನ್ನಡ ಅಂತಕ್ಕಂಥದ್ದು ಹೆಂಗಾಗೈತಂದ್ರ ಕೇವಲ ನಮ್ಮ ನವೆಂಬರ್ ಒಂದಕ್ಕ. ನೀವೆಲ್ಲರೂ ಹೆಂಗಾಗ್ಬೇಕಂತಂದ್ರ ಕೇವಲ ನವೆಂಬರ್ ಒಂದಕ್ಕ ನಮ್ಮ ಕನ್ನಡ ಮೀಸಲು ಮಾಡಬಾರ್ದು. ನಮ್ಮ ಕರ್ನಾಟಕದೊಳಗ ನವ ನಂಬರ್ ಒನ್ ಆಗಿ ನಮ್ಮ ಕನ್ನಡ ಯಾವಾಗ್ಲೂ ಇರ್ಬೇಕು. ಹಂಗ ನೀವೆಲ್ಲರೂ ಕೂಡ ಕನ್ನಡವನ್ನು ಬೆಳೆಸುವಂತ ಮಕ್ಕಳು ನೀವೆಲ್ಲರೂ ಕೂಡ ಆಗ್ಬೇಕು. ಒಬ್ಬ ಒಂದು ದೇವಸ್ಥಾನ ಇತ್ತು. ಒಂದು ದೇವಸ್ಥಾನದೊಳಗ ಒಬ್ಬ ಪೂಜಾರಿ ದಿನ ಗುಡಿ ಪೂಜೆ ಮಾಡ್ತಿದ್ದ. ಪೂಜೆ ಮಾಡ್ತಿದ್ದ ಮಾಡ್ತಿದ್ದ ಆ ಗುಡಿ ಬೆಳಕತ್ತ ಬೆಳಕತ್ತು ಬೆಳಕತ್ತ ಆ ಊರಿಗೆಲ್ಲ ಪ್ರಚಾರ ಆತ ಆ ದೇವಸ್ಥಾನ. ಆ ಊರಿನ ಜನ ಎಲ್ಲಾ ಆ ದೇವಸ್ಥಾನಕ್ಕೆ ಬರಕ್ ಪ್ರಾರಂಭ ಮಾಡಿದ್ರು. ಮುಂದ್ ಬೆಳಿತಾ ಬೆಳಿತಾ ಇಡೀ ತಾಲೂಕಿಗೆ ಗೊತ್ತಾತದ ಈ ದೇವಸ್ಥಾನ ಈ ಹಳ್ಳಿ ಒಳಗೈತಂತ ಇಡೀ ತಾಲೂಕಿಗೆ ಗೊತ್ತಾತ. ತಾಲೂಕಿಗೆ ಗೊತ್ತಾಗಿ ಜಿಲ್ಲೆಗೆ ಗೊತ್ತಾತು. ಜಿಲ್ಲೆ ಜನ ಎಲ್ಲರೂ ಬರಾಕತ್ರ. ಆಮೇಲೆ ಇಡೀ ದೇಶಕ್ಕೆ ಗೊತ್ತಾಗಿ ಇಡೀ ವಿದೇಶಕ್ಕೂ ಸಹಿತ ಆ ದೇವಸ್ಥಾನದ ಪ್ರಚಾರ ಆತು. ಪ್ರಚಾರ ಆದ್ಮೇಲೆ ವಿದೇಶದ ಜನರು ಸಹಿತ ಆ ದೇವಸ್ಥಾನಕ್ಕೆ ಬರಕ್ ಪ್ರಾರಂಭ ಮಾಡಿದ್ರು. ಬಂದ್ರು ಬಂದ್ರು ಅಲ್ಲಿರುವಂತ ಪೂಜಾರಿಗೆ ಏನಾಯ್ತಂದ್ರ ಅವನಿಗೆ ಒಟ್ಟ ಇಂಗ್ಲಿಷ ಬರ್ತಿದ್ದಿಲ್ಲ, ಕನ್ನಡನ ಬರ್ತಿತ್ತ. ಕನ್ನಡ ಬಂದಾಗ ಅಲ್ಲಿರುವಂತ ಕಮಿಟಿಯವರು ಏನ್ ಹೇಳಿದ್ರಂದ್ರ, ಈ ದೇವಸ್ಥಾನಕ್ಕ ಇಂಗ್ಲಿಷ್ದವರು ಹೊರಗಿನ ದೇಶದವರು ಸಹಿತ ಈ ದೇವಸ್ಥಾನಕ್ಕೆ ಬರಕತ್ತಾರ, ಅದಕ್ಕೆ ನೀ ಬರೇ ಕನ್ನಡ ಬಂದ್ರೆ ಇದು ಸರಿ ಆಗುದಿಲ್ಲ, ನೀನು ಸಹಿತ ಏನ್ ಮಾಡ್ಬೇಕಂದ್ರ ಇಂಗ್ಲಿಷ್ ಕಲಿಬೇಕು ಅಂತ ಆ ಪೂಜಾರಿಗೆ ಆ ಕಮಿಟಿಯವರು ಎಲ್ಲರೂ ಹೇಳಿದ್ರು. ಅವಾಗ ಅಂದವ, ಏ ನನಗೆ ಇಂಗ್ಲಿಷ್ ಕಲಿದ ಆಗಲ್ಲ ಅಂತ ತಿಳ್ಕೊಂಡ, ಆಗಲ್ಲ ಅಂದ್ರೆ ಈ ದೇವಸ್ಥಾನ ಬಿಟ್ಟು ಹೋಗ್ಬಿಡು ಅಂತ ತಿಳ್ಕೊಂಡ ಆ ಪೂಜಾರಿಯನ್ನು ಹೊರಗೆ ಹಾಕ್ಬಿಟ್ರು. ಹೊರಗೆ ಹಾಕ್ಬಿಟ್ರು. ಅವ ಪೂಜಾರಿ ಏನ್ ಮಾಡ್ಬೇಕು ಪಾಪ, ಏನೋ ಆಗಲ್ ಬಿಡು ಅಂತ ತಿಳ್ಕೊಂಡ ಅವ ನಾನು ಹೊರಗ್ ಹಾಕ್ಯಾರ ಅಂತ ತಿಳ್ಕೊಂಡ ಅಳಕೋತ ಮನ್ಯಾಗ ಮಕ್ಕೊಳ್ಳಿಲ್ಲ ಅವ. ಅವ ಏನ್ ಮಾಡಿದ್ನ ಅಂದ್ರೆ ಒಂದ್ ಸಣ್ಣ ಅದೇ ದೇವಸ್ಥಾನದ ಮುಂದೆ ಒಂದ್ ಸಣ್ಣ ಚಾದ ಅಂಗಡಿ ಇಟ್ಟ. ಚಾದ ಅಂಗಡಿ ಇಟ್ಟ, ಎಲ್ಲಾ ಜನ ಬರಾಕತ್ರು, ಚಾ ಕುಡಿಯಾಕತ್ರು. ಆ ಚಾದ ಅಂಗಡಿನೂ ಬಾಳ್ ಬೆಳಕತ್ತು. ಚಾದ ಅಂಗಡಿನೂ ದೊಡ್ಡ ಹೋಟೆಲ್ ಇಟ್ಟ. ಹೋಟೆಲ್ ಬಾಳ್ ಬೆಳೀತು. ತಾಲೂಕಿಗೊಂದು ಹೋಟೆಲ್ ಮಾಡಿದ, ಇಡೀ ವಿಶ್ವ ಪ್ರಸಿದ್ಧಿ ಆ ಪೂಜಾರಿ ಆದ. ಅವಾಗ ಎಲ್ಲಾ ಬೆಳೆದ ಮೇಲೆ ಬರ್ತಾರ ನೋಡಿ, ಯಾರು ಬರ್ತಾರ? ಕಮಿಟಿಯವ್ರು ಬರ್ಲಿಲ್ಲ, ನ್ಯೂಸ್ದವ್ರು ಬಂದ್ರು. ಬೆಳೆದ ಮ್ಯಾಗ ಬರ್ತಾರ ಅವ್ರು, ನಾವ್ ಕಷ್ಟ ಪಡಕ್ ಬರಂಗಿಲ್ಲ ಅವ್ರು. ಬೆಳೆದ ಮ್ಯಾಗ ಏನ್ರ ಸಾಧನೆ ಮಾಡಿದ್ಮೇಲೆ ಬರ್ತಾರೆ. ಈ ಸಾಧನೆಗೆ ಏನ್ ಕಾರಣ? ನೀವು ಬರೇ ಕನ್ನಡ ಬರ್ಲಾರ್ದನ ಇಷ್ಟು ದೊಡ್ಡ ಮಟ್ಟದಾಗ ಬೆಳೆದಿರಿ ಅಂದ ಮೇಲೆ ನಿಮ್ಗೆ ಇಂಗ್ಲಿಷ್ ಬಂದಿತ್ತಂದ್ರೆ ಇನ್ನೂ ಎಷ್ಟು ಎತ್ತರ ಮಟ್ಟಕ್ಕೆ ನೀವು ಬೆಳಿತಿದ್ರಿ ಅಂತ ಆ ಪೂಜಾರಿ ಪ್ರಶ್ನೆ ಮಾಡಿದ್ರು ಅವ್ರು. ಅವಾಗಂದ, ನನಗೇನ್ರ ಕನ್ನಡ ಬಂದಿತ್ತಂದ್ರ ಅದ ದೇವಸ್ಥಾನದೊಳಗೆ ಇನ್ನೂ ಗಂಟಿ ಬಾರಿಸ್ಕೊತ ಪೂಜೆನೆ ಮಾಡ್ಕೊತ ಇರ್ತಿದ್ದೆ, ನಾ ಇಟ್ಟು ದೊಡ್ಡ ಮಟ್ಟದೊಳಗೆ ಬೆಳೀತಿದ್ದಿಲ್ಲ ಅಂತ ಆ ಪೂಜಾರಿ ಹೇಳಿದ. ಅರ್ಥ ಆತಂದ್ರೆ ಅವಂಗ ಕನ್ನಡ ಬರಲ್ಲ ಅಂತ ತಿಳ್ಕೊಂಡ, ಅವಂಗ ಇಂಗ್ಲಿಷ್ ಬರಲ್ಲ ಅಂತ ತಿಳ್ಕೊಂಡು ಹೊರಗ ಹಾಕಿದ್ರು. ಅಂದ್ರೂ ಕೂಡ ಅವ ಬಿಡ್ಲಿಲ್ಲ. ಏನಾದ್ರೂ ಒಂದು ಸಾಧನೆ ಮಾಡ್ಬೇಕಂತ ತಿಳ್ಕೊಂಡ ಈ ದೊಡ್ಡ ಎತ್ತರ ಮಟ್ಟದೊಳಗ ಸಾಧನೆ ಮಾಡಿದ. ಹಂಗ ನೀವೆಲ್ಲರೂ ಕೂಡ ಒಂದೊಂದು ವಿಷಯದೊಳಗ ಕಮ್ಮಿ ಇರ್ತದ, ಒಂದೊಂದು ವಿಷಯದೊಳಗ ನಮ್ಮ ಜ್ಞಾನ ಮಟ್ಟ ಜಾಸ್ತಿ ಇರ್ತದ. ನನಗಂತೂ ಒಟ್ಟ ಗಣಿತ ವಿಜ್ಞಾನ ಇವ್ಯಾವ ನನ್ನ ಹತ್ರಕ್ಕ ಬರ್ಲಿಲ್ಲ. ಒಂದೊಂದು ವಿಷಯದಾಗ ಎಲ್ಲರಿಗೂ ಕೂಡ ಒಂದೊಂದು ವಿಷಯದಾಗ ಕಡಿಮೆ ಇರ್ತಾವ. ಆದ್ರ ಯಾರು ಕೂಡ ಮನ ನೊಂದ್ಬಾರ್ದು. ಮೊನ್ನೆ ಮುಧೋಳದೊಳಗ ಒಬ್ಬ ವಿದ್ಯಾರ್ಥಿನಿ ಪಾಪ ಆಕಿನ ಅಂಕ ಒಂದ್ ಸ್ವಲ್ಪ ಕಡಿಮೆ ಬಂದದಂತ ತಿಳ್ಕೊಂಡು ಎಲ್ಲೇ ಹೋಗಿ ಬಾವ್ಯಾಗ ಬಿದ್ದು ಸಾವಿಗೀಡಾಗ್ಯಾಳ ಒಬ್ಬ ವಿದ್ಯಾರ್ಥಿ. ಮೊನ್ನೆನೇ ಬಂದದ ಮುಧೋಳದೊಳಗೆ. ಹಂಗ ಯಾರು ಕೂಡ ಯಾರು ಒಂದು ರಿಸಲ್ಟ್ ಒಮ್ಮೆ ಸೋಲು ಬರದ, ಒಮ್ಮೆ ಗೆಲುವು ಬರದ, ಸೋಲೇ ಬರಲಿ ಗೆಲುವೇ ಬರಲಿ, ನಮ್ಮ ಮನಸ್ಥಿತಿ ಹೆಂಗಿರ್ಬೇಕಂದ್ರೆ ಯಾವಾಗಲೂ ಸಮಾನಕಾರವಾದ ಮನಸ್ಥಿತಿ ನಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಇರ್ಬೇಕ. ಸೋಲೇ ಇದನ್ನ ತಲೆ ಒಳಗೆ ಯಾವಾಗಲೂ ಕೂಡ ನೀವೆಲ್ಲರೂ ಕೂಡ ಇಟ್ಕೋಬೇಕು. ಯಾರು ಕೂಡ ಯಾವುದು ಟೆನ್ಷನ್ ತಗೋಬಾರ್ದು. ಮನೆ ಒಳಗ ಪಾಪ ನಿಮ್ಮ ತಂದೆ ತಾಯಿಗಳು ನಿಮ್ಮ ಬಗ್ಗೆ ಎಷ್ಟು ಕನಸು ಕಟ್ಟಿರ್ತಾವಲ್ಲ, ನಮ್ಮ ಮಕ್ಕಳು, ನಮ್ಮ ಮಗ ಏನಾದ್ರೂ ಸಾಧನೆ ಮಾಡ್ತಾನ, ನನ್ನ ಮಗಳು ಏನಾದ್ರೂ ಸಾಧನೆ ಮಾಡ್ತಾಳ ಅಂತ ತಿಳ್ಕೊಂಡ ತಾವು ಹೊಲದೊಳಗ ಕಷ್ಟಪಟ್ಟ ತಾವು ಹೊರಕ್ಕೆ ಚಪ್ಪಲ್ ಹಾಕೊಂಡ್ರು ನನ್ನ ಮಕ್ಕಳು ಚೆನ್ನಾಗಿರಲ್ಲ, ಚಲೋ ಸ್ಟ್ಯಾಂಡರ್ಡ್ ಚಪ್ಪಲ್ ಕೊಡಿಸ್ತಾರೆ. ತಾವು ಹೊರಕ್ಕೆ ಬಣ್ಣ ಹಾಕೊಂಡು ಹೊಲದಾಗ ದುಡಿಮೆ ಮಾಡಿದ್ರು ಕೂಡ ನನ್ನ ಮಕ್ಕಳು ಚೆನ್ನಾಗಿಲ್ಲ, ಚಲೋ ಸ್ಟ್ಯಾಂಡರ್ಡ್ ಬಟ್ಟೆ ನಿಮ್ಗೆ ಕೊಡಿಸ್ತಾರೆ. ತಾವು ಸಣ್ಣ ಕೀಪ್ಯಾಡ್ ಸಟ್ಕೊಂಡು ಇಟ್ಕೊಂಡ್ರು ನನ್ನ ಮಕ್ಕಳು ಚೆನ್ನಾಗಿಲ್ಲ, ಚಲೋ ಸ್ಮಾರ್ಟ್ ಫೋನ್ ನಿಮ್ ಕೈ ಒಳಗ್ ಕೊಟ್ಟಿರ್ತಾರಲ್ಲ. ತಂದೆ ತಾಯಿಗಳು ಎಷ್ಟು ಕಷ್ಟ ಪಟ್ಟಿರ್ತಾರ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋ. ಒಬ್ಬ ಒಬ್ಬ ಹುಡುಗ ತನ್ನ ಗಾಡಿ ಮೇಲೆ ಒಂದು ರೇಡಿಯಂ ಹಾಕ್ಸಿದ. ಏನಂತ ಹಾಕ್ಸಿದ್ದ ಅಂದ್ರ ಮಾಮ್ ಗಿಫ್ಟ್ ಅಂತ ಹಾಕ್ಸಿದ. ಮಾಮ್ ಗಿಫ್ಟ್ ಅಂತ ಹಾಕ್ಸಿದ. ಅವಾಗ ನಾ ಕೇಳಿದೆ, ಅಲ್ಲೋ ಇದು ಏನ್ ರೇಡಿಯೋ ವಿಶೇಷ ಯಾಕೆ ಅಲ್ಲಿ ಇದೇ ಮಾಮ್ ಗಿಫ್ಟ್ ಅಂತ ಹಾಕಿಲ್ಲ ಯಾಕಂತ ಕೇಳಿದೆ. ಅವಾಗ ಅವ ಹುಡುಗ ಹೇಳಿದ, ಅಜ್ಜವರ ಈ ಗಾಡಿ ನಮ್ಮ ತಾಯಿ ಕೊಡಿಸ್ಯಾಳ್ರಿ, ಅದಕ್ಕ ಮಾಮ್ ಗಿಫ್ಟ್ ಅಂತ ಇದ್ರ ಮೇಲೆ ಹಾಕ್ಸಿನಿ ಅಂತ ಆ ಹುಡುಗ ಹೇಳಿದ.
ಸರ್ ಫೋನ್ ರೀ ಸಿದ್ದು
ಅವಾಗ ನಾವೊಂದು ಮಾತು ಹೇಳಿದ್ದೆ, ತಮ್ಮ ಈ ಗಾಡಿ ಅಷ್ಟ ನಿನಗ ನಿಮ್ಮ ತಾಯಿ ಕೊಟ್ಟಿಲ್ಲ, ನಿನ್ನ ಬಾಡಿ ಏನೈತಲ್ಲ ಅದನ್ನೇ ನಿಮ್ಮ ತಾಯಿ ಕೊಟ್ಟಾಳ ಅಂತಕ್ಕಂಥ ಅರಿವು ನಿನ್ನಲ್ಲಿ ಇರ್ಲಿ ಅಂತ ಅವಾಗ ಹೇಳಿದೆ.
ಎಂಟೂವರೆ ಅದ.
ಈ ಬಾಡಿನೂ ನಮ್ಮ ತಾಯಿ ಕೊಟ್ಟಾಳಿಲ್ಲ, ನಮ್ಗೆ ಎಷ್ಟು ಕಷ್ಟಪಟ್ಟು ಈ ನಮ್ಮ ಈ ಭೂಮಿಗೆ ತಂದಿರ್ತಾಳ ತಾಯಿ. ಒಂಬತ್ತು ತಿಂಗಳ ತನ್ನ ಹೊಟ್ಟೆ ಒಳಗೆ ಇಟ್ಕೊಂಡು ಬಹಳ ನಾವ್ ಹೆಂಗ ಋಣ ತೀರಿಸ್ಬೇಕಂತಂದ್ರ ನಮ್ಮ ತಂದೆ ತಾಯಿಗಳಿಗೆ ಯಾವಾಗ ಖುಷಿ ಆಗ್ತದಂದ್ರ ಇಷ್ಟ ತಲೆ ಒಳಗೆ ಇಟ್ಕೋರಿ.
ಸಾಕ್ ಬಿಡ್ರಿ.
ದೊಡ್ಡ ನೀವು ಏನ್ರ ದೊಡ್ಡ ಇದು ಆಗಿ ಶ್ರೀಮಂತಾಗಿ ದೊಡ್ಡ ಕಾರ ನಿಮ್ಮ ತಂದೆ ತಾಯಿಗೆ ಬಂಗಾರ ಹಾಕದಾಗ ನಿಮ್ಮ ತಂದೆ ತಾಯಿ ಖುಷಿ ಆಗುದಿಲ್ಲ. ನಿಮ್ಮ ತಂದೆ ತಾಯಿಗಳಿಗೆ ಯಾವಾಗ ಖುಷಿ ಆಗ್ತದಂದ್ರ ನೀವೇನಾದ್ರೂ ಸಾಧನೆ ಮಾಡಿದಾಗ ನಾಲ್ಕು ಮಂದಿ ಆ ಊರಾಗ ಹಿರಿಯರು ಹೋಗಿ ನಿಮ್ಮ ತಂದೆ ತಾಯಿಗಳಿಗೆ ನಿನ್ನ ಮಗ ಎಂತ ಸಾಧನೆ ಮಾಡ್ಯಾನವ್ವ ಅಂತಂದು ನಾಲ್ಕು ಮಂದಿ ಯಾರು ಹೇಳ್ತಾರಲ್ಲ, ಅವಾಗ ನಿಮ್ಮ ತಂದೆ ತಾಯಿ ಖುಷಿ ಆಗ್ತದ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾಲ್ಕು ಮಂದಿ ನಾಲ್ಕು ಮಂದಿ ಮಾತಾಡ್ಬೇಕು ನಿಮ್ ಬಗ್ಗೆ, ಕೆಟ್ಟದ್ದು ಮಾತಾಡಬಾರ್ದು. ಏನಾದ್ರೂ ಮಾತಾಡುವಾಗ ಏನಾದ್ರೂ ಸಾಧನೆ ಮಾಡುವಾಗ ಕೆಟ್ಟದ್ ಮಾತಾಡೋರು ಇರೋರ, ಅವ್ರು ಜೀವನದೊಳಗೆ ಹೀಯಾಳ್ಸೋರು ಇರೋರ, ಅವಮಾನ ಮಾಡೋರ ಇರೋರ. ನಿಮ್ ಸಾಧನೆ ಹೆಂಗಿರ್ಬೇಕಂದ್ರ ಇವತ್ ಯಾರ ನಿಮ್ಗ ಅವಮಾನ ಮಾಡ್ತಾರಲ್ಲ ಅವರ ಮುಂದೊಂದು ದಿನ ಸನ್ಮಾನ ಮಾಡ್ಬೇಕು. ಇವತ್ ಯಾರ್ ನಿಮ್ನ ತಿರಸ್ಕಾರ ಮಾಡ್ತಾರಲ್ಲ ಅವರ ಮುಂದೊಂದು ದಿನ ಪುರಸ್ಕಾರ ನೀಡ್ಬೇಕ. ಇವತ್ ಯಾರ್ ನಿಮ್ಗ ಇನ್ಕಮ್ ಇಲ್ಲ ಅಂದಿರ್ತಾರಲ್ಲ ಅವರ ಮುಂದೊಂದು ದಿನ ಶಾಲು ಮಾಲೆ ಹಾಕಿ welcome ಮಾಡ್ಬೇಕ. ಇವತ್ ಯಾರ್ ನಿಮ್ಗ ಫ್ಯೂಚರ್ ಇಲ್ಲ ಅಂದಿರ್ತಾರಲ್ಲ ಅವ್ರ ಮುಂದ ಮುಂದೊಂದು ದಿನ ಫಾರ್ಚುನರ್ ಕಾರ್ ತಗೊಂಡು ಬರ್ಬೇಕ. ಇವತ್ ಯಾರ್ ನಿಮ್ಗ ಗೆಟೌಟ್ ಅಂತಾರಲ್ಲ ಅವರ ಮುಂದೊಂದು ದಿನ ನಿಮ್ ಕಟೌಟ್ ನಿಲ್ಲಿಸಿ ಸ್ವಾಗತ ಮಾಡ್ಬೇಕು. ಆ ತರನಾಗಿ ನಿಮ್ಮೆಲ್ಲರೂ ಸಾಧನೆ ಮಾಡ್ಬೇಕು. ಮಾಡ್ತಿರಲ್ಲ, ಎಲ್ಲಿ ಮಾಡ್ಬೇಕವ್ವ? ಮನ್ಯಾಗ ಅದ ಫೋನ್ ಹಿಡ್ಕೊಂಡು ಕೂತ್ರ ಎಲ್ಲಿ ಸಾಧನೆ ಆಗ್ತದ? ಈಗಿನ ಮಕ್ಳು ಬರೇ ಫೋನು ಫೋನು ಫೋನು. ಹೊರಗೆ ಒಂದು ಜಗತ್ತಿಗೆ ನಿರ್ಮಾಣ ಆಗತ್ತದ. ಹೆಂಗಾಗ್ಯಾವತ್ತಂದ್ರ ಸಣ್ಣ ವಯಸ್ಸಿನೊಳಗ ಗುಟ್ಕಾ ತಿನ್ನೋದು, ಅವ್ರ ಬಾಯಾಗ ಮಾತು ಕೇಳ್ಬೇಕು, ಈ ಮಂತ್ರಗಳು ಬರ್ತಾವ ಅವ್ರ ಬಾಯಾಗ ಮಾತುಗಳು. ಗುಟ್ಕಾ ತಿನ್ನೋ ಈಗ ಹೆಂಗಾಗೈತಂದ್ರ ನಿರ್ಮಾಣ, ಸಣ್ಣ ವಯಸ್ಸಿನೊಳಗ ಗುಟ್ಕಾ ತಿಂದ ಮಟ್ಕಾ ಆಡಿ ಮಠಕ್ಕ ಬರ್ಲಾರ್ದಂಗ ಗೊಟಕ್ ಅನ್ನುವಂತ ಯುವಕರು ಇವತ್ತಿನ ದಿನಮಾನದೊಳಗ ಹುಟ್ಟಾಗತ್ತಾರ. ಅದಕ್ಕೆ ಈ ಶಾಲೆ ಒಳಗ ಎಂತ ಯುವಕರು ನಿರ್ಮಾಣ ಆಗ್ಬೇಕಂತಂದ್ರ ಕೇವಲ ಇಪ್ಪತ್ತೊಂದು ವರ್ಷದೊಳಗ ಇಡೀ ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿರ್ತಕ್ಕಂಥ ಭಗತ್ ಸಿಂಗ್ನಂತ ಯುವಕರು ಈ ಶಾಲೆ ಒಳಗ ನಿರ್ಮಾಣ ಆಗ್ಬೇಕು. ಹಂಗ ನೀವೆಲ್ಲರೂ ಕೂಡ ಸಾಧನೆ ಮಾಡ್ಬೇಕ. ನಿಮ್ಮ ಊರಿಗೆ ಕೀರ್ತಿ ತರುವಂತ ಮಕ್ಕಳು ನೀವೆಲ್ಲರೂ ಕೂಡ ಆಗ್ಬೇಕು. ನೀವ್ಯಾರು ಕೂಡ ಮಾರಕವಾಗಿ ನಿರ್ಮಾಣ ಆಗ್ಬಾರ್ದು. ನಿಮ್ಮ ಊರಿಗೆ ಮಾರಕವಾಗಿ ನಿರ್ಮಾಣ ಆಗ್ಬಾರ್ದು. ನಿಮ್ಮ ಊರಿಗೆ ಮುಂದೊಂದು ದಿನ ಸ್ಮಾರಕವಾಗಿ ನೀವೆಲ್ಲರೂ ಕೂಡ ನಿರ್ಮಾಣ ಆಗ್ಬೇಕು. ಆ ತರನಾಗಿ ನೀವೆಲ್ಲರೂ ಕೂಡ ಸಾಧನೆ ಮಾಡ್ಬೇಕು ಅಂತಂದ್ರೆ ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತೇನೆ. ದಯವಿಟ್ಟು ಯಾರು ಫೋನ್ ಜಾಸ್ತಿ ಯೂಸ್ ಮಾಡಕ್ ಹೋಗ್ಬೇಡ್ರಿ. ಪಿ ಯು ಸಿ ಮುಗಿವರೆಗೂ ಕೂಡ ಜಾಸ್ತಿ ಫೋನ್ ಯೂಸ್ ಮಾಡಕ್ ಹೋಗ್ಬೇಡ್ರಿ. ಒಮ್ಮೆ ಅದು ನಿಮ್ಮ ತಲೆ ಒಳಗ ಅಂಟ್ಕೊತಂದ್ರ ಅದು ಬಿಟ್ಟು ಹೋಗೋದ ವಜ್ಜಾಗತ್ತೆ. ಅದಕ್ಕೆ ದಯವಿಟ್ಟು ಫೋನ್ ಯೂಸ್ ಮಾಡಕ್ ಹೋಗ್ಬೇಡ್ರಿ. ಆ ಫೋನ್ ಏನ್ ಹೇಳ್ತದ? ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತದಾಗೆ ಮಾಡ್ತೀನಿ ಅಂತ ಒಂದು ಫೋನ್ ಹೇಳ್ತದ. ಅದ ಒಂದು ಪುಸ್ತಕ ಏನ್ ಹೇಳ್ತದ? ನನ್ನನ್ನು ತಲೆ ತಗ್ಗಿಸಿ ನೋಡು, ಮುಂದೊಂದು ದಿನ ಇಡೀ ಜಗತ್ತೇ ನಿನ್ನ ತಲೆ ಎತ್ತಿ ನೋಡ್ಬೇಕು, ಹಂಗ ಮಾಡ್ತೀನಿ ಅಂತ ಒಂದು ಪುಸ್ತಕ ಹೇಳ್ತದ. ಇಷ್ಟು ಚಪ್ಪಾಳೆ ಹೊಡೆದು ಫೋನ್ ಬಿಟ್ರ ಈ ಜಗತ್ತು ಉದ್ಧಾರ ಆಗ್ಬಿಡುತ್ತೆ. ಬರೇ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಿದ್ನ, ಅವ್ರ ಇವ್ರನ್ನ ಹೀರೋಗಳು ನಮ್ ಪ್ಯಾನ, ಅವ ಪ್ಯಾನ, ಈ ಪ್ಯಾನ ಅನ್ಕೋತ ಹೊಂಟ್ ಬಿಟ್ರಿ ನೀವೆಲ್ಲ. ಅಕ್ಕಿ ಈ ದೊಡ್ಡ ಹೀರೋಯಿನ್ ನಿಜವಾಗ್ಲೂ ಸಿನಿಮಾದೊಳಗ ಮುಖಕ್ಕೆ ಬಣ್ಣ ಬಡ್ಕೊಂಡ ಅಲ್ಲಿ ಸಿನಿಮಾದಲ್ಲಿ ನಟನೆ ಮಾಡುವಂತವ್ರು ನಿಮ್ಗೆ ಆದರ್ಶ ಆಗ್ಬಾರ್ದು. ರಿಯಲ್ ಲೈಫ್ದಲ್ಲಿ ಕೂಡ ಕಾಲಿಲ್ಲಾರ್ದೆ ಇವತ್ತು ಮೌಂಟ್ ಎವರೆಸ್ಟ್ ಏರಿರ್ತಕ್ಕಂಥ ಸಾಧಕಿಯರು ನಿಮ್ಗೆಲ್ಲರೂ ಕೂಡ ಆದರ್ಶ ಆಗ್ಬೇಕ. ಅಂತವ್ರು ನಾವೆಲ್ಲರೂ ಕೂಡ ಆದರ್ಶವಾಗಿ ಇಟ್ಕೋಬೇಕು. ನಿಮ್ಗ ಒಂದು ವಿಷಯ, ಗುಕೇಶ್ ಯಾರಿಗೆ ಗೊತ್ತು? ಗೊತ್ತಲ್ಲ ನಿಮ್ಗ?
ನಿಮ್ಗೆ ಏನ್ ಗೊತ್ತ ತಮ್ಮಗೌಡ್ರೆ? ಇನ್ನೀಗ ಅವ್ರು ಪ್ರಾರ್ಥನಾನು ಅವರ ಮಾಡಿದ್ರು, ಸ್ವಾಗತ ಗೀತೆನೂ ಅವರ ಮಾಡಿದ್ರು, ನೀವೇನು ಅಟ್ಟ ಏನ ಗಾಡ್ ನೆನಪಿಟ್ರಿ. ಅವಂಗ ಕೇಳಿದ್ರಂತ, ಏನ್ ಕೇಳಿದ್ರಂದ್ರ ಹದಿಮೂರನೇ ವಯಸ್ಸಿನೊಳಗ ಅವನಿಗೊಂದ ಅವ್ರ ಮನೆ ಒಳಗ ಪಾಲಕರು ಕೇಳಿದ್ರಂತ, ನೀ ಮುಂದೆ ಏನ್ ಆಗ್ಬೇಕಂತ ಮಾಡಿ, ನೀವೇನ್ ಆಗ್ಬೇಕಂತ ಮಾಡ್ರಿ? ಆ police, army, engineering, doctor, teachers ಎಲ್ಲರೂ ಒಂದೊಂದು ಹೇಳ್ತೀರಿ. ಮೊನ್ನೆ ಒಬ್ಬ ಕೇಳಿದ್ದೆ, ನಾ ಆದಿ ಒಳಗೆ ಹೊಂಟಿದ್ದೆ, ಅವ್ನು ಕೇಳಿದೆ, ತಮ್ಮ ನೀ ಮುಂದೆ ಏನಾಗ್ಬೇಕಂತ ಮಾಡಿ ಅಂತ ಕೇಳಿದೆ. ಅವ ಒಂದು ಮಾತು ಕಿಮ್ಮತ್ತಿನ ಮಾತು ಬಹಳ ನನಗೆ ಹೃದಯ ಕೇಳಿಸ್ತ. ದೊಡ್ಡ ಇಂಜಿನಿಯರಿಂಗ್, ದೊಡ್ಡ ಜಗತ್ತ ನನ್ನ ಕಡೆ ತಿರುಗಿ ನೋಡುವಂಗ ಆಗ್ತೀನಿ ಅಂತ ಹೇಳಿ ನಾವು ಒಂದ ಒಂದು ಕಿಮ್ಮತ್ತಿನ ಮಾತು ಏನ್ ಹೇಳಿದ್ರ ನೀವೆಲ್ಲ ಲಕ್ಷ ಇಟ್ಕೋಬೇಕು. ಅವ ಏನ್ ಹೇಳಿದ್ನಂದ್ರ, ತಮ್ಮ ನೀ ಏನ್ ಆಗ್ಬೇಕಂತ ಮಾಡಿ ಅಂತ ಕೇಳಿದಾಗ ಅವ ಅಂದ, ಅಜ್ಜೋರ ನಾ ಮುಂದೆ ಏನ್ ಆಗ್ತೀನೋ ಇಲ್ಲೋ ನನಗ್ ಗೊತ್ತಿಲ್ಲ, ಆದ್ರ ಏನ್ ಆಗ್ತೀನಿ ಅಂತಂದ್ರ ಏನಾದ್ರೂ ಒಂದು ಸಾಧನೆ ಮಾಡಿ ಸಣ್ಣ ಒಂದು ಮಾರುತಿ ಸುಜುಕಿ ಕಾರ್ ತಗೊಂಡಾದ್ರೂ ಕೂಡ ನಮ್ಮ ತಂದೆ ತಾಯಿಗಳನ್ನ ಕುಂದರ್ಸ್ಕೊಂಡು ಒಂದು ರೋಡ್ ಹಾಕೊಂಡ್ ಬರ್ತೀನಿಲ್ಲ, ಅದ ನನ್ನ ಜೀವನದೊಳಗೆ ದೊಡ್ಡ ಸಾಧನೆ ಅಂತ ಆ ಹುಡುಗ ಹೇಳಿದ. ಇಷ್ಟರ ನಮ್ಮ ಗುರಿ ಇಟ್ಕೋಬೇಕು ನಾವೆಲ್ಲರೂ ಕೂಡ. ಅದಕ್ಕೆ ನಾ ಆ ಗುಕೇಶಿ ಕೇಳಿದ್ರಂತ ಏನ್ ಆಗ್ಬೇಕಂತ ಮಾಡಿ ಅಂತ ಅವ ಅಂದಂತ, ಚೆಸ್ ಚಾಂಪಿಯನ್ ಆಗ್ಬೇಕಂತ ಮಾಡಿನಂತ ಆ ಹುಡುಗ ಹೇಳಿದ್ನಂತ. ಕೇವಲ ಹದಿಮೂರನೇ ವಯಸ್ಸಿನೊಳಗ ಆ ಹುಡುಗ ಹೇಳಿದ, ಹದಿಮೂರನೇ ವಯಸ್ಸಿನೊಳಗ ಹೇಳಿ ಕೇಸಿಂದ ಅವ ಅಟ್ಟ ಹೇಳಿ ಬಿಡ್ಲಿಲ್ಲ. ನೀವೆಲ್ಲ ಅಂತಿರ್ತಿರಲ್ಲ, ನಾನು ಆಗ್ಬೇಕಂತ ಇದು ಆಗ್ಬೇಕಂತ ಮಾಡಿ ಅಂತೀರಿ, ಮತ್ ಬಿಟ್ಟು ಬಿಡ್ತೀರಿ ನಾವೆಲ್ಲ ಸಾಧನೆ. ಹಂಗ ಆಗ್ಬಾರ್ದು. ಅವ ಅಂತ ಅದನ್ನ ಸಾಧನೆ ಮಾಡಕ್ ಪ್ರಾರಂಭ ಮಾಡಿದ. ಕೇವಲ ಹದಿನೆಂಟನೇ ವಯಸ್ಸಿನೊಳಗ ಇಡೀ ಜಗತ್ತೇ ತಿರುಗಿ ನೋಡುವಂಗ ವಿಶ್ವ ಚಾಂಪಿಯನ್ ಆದ ಅವನೇ ಗುಕೇಶ್ ಆದ ಅಂತಕ್ಕಂಥದ್ದು ನಿಮ್ಗೆಲ್ಲರೂ ಕೂಡ ಅರ್ಥ ಅದ. ಅವನ ಬಗ್ಗೆ ನ್ಯೂಸ್ದಾಗ ಎಲ್ಲಾರು ಕೂಡ ನೀವೆಲ್ಲರೂ ಕೂಡ ನೋಡಿದ್ದೀರ. ಹಂಗ ನೀವೆಲ್ಲರೂ ಕೂಡ ಒಟ್ಟ ಸಾಧನೆ ಮಾಡ್ಬೇಕು. ಏನು ಇಲ್ಲಿ ಜಗತ್ತಿನೊಳಗ ಯಾರು ಕೂಡ ನಿಮ್ಮಿಂದ ಬರುವುದಿಲ್ಲ. ನಿಮ್ಮಲ್ಲಿ ಏನೋ ಒಂದು ಜ್ಞಾನ ಇರ್ಲಿಕ್ಕಂದ್ರೆ ಯಾರು ಕಿಮ್ಮತ್ ಕೊಡಂಗಿಲ್ಲ ನಿಮ್ಗೆ. ಎಟ್ಟ ಈ ಸಮಾಜ ಹೆಂಗ ಮುಂದುವರೆದಂದ್ರೆ ನಿಮ್ಗೆ ಏನೇ ಆಗಲ್ಲಕ್ಕ, ಮನಿ ಒಳಗೆ ಎಟ್ಟ ಕಷ್ಟ ಇರಲ್ಲಕ್ಕ, ಆದ್ರ ನಿಮ್ಗೆ ಯಾರು ಕಿಮ್ಮತ್ ಬರ. ನಿಮ್ಮಲ್ಲಿ ಏನಾದ್ರು ಒಂದು ಜ್ಞಾನ ಇದ್ರ ನಿಮ್ ಎಂತ ಕಷ್ಟ ಇದ್ರು ಸಹಿತ ಎಲ್ಲರೂ ಕೂಡ ನಿಮ್ಮ ಬಂದು ನಿಮ್ಮೆಲ್ಲರೂ ಕೂಡ ಸಾಥ್ ಕೊಡ್ತಾರ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋ. ಒಟ್ಟ ಈ ಜಗತ್ತಿನೊಳಗ ಒಟ್ಟ ಸಾಧನೆ ಮಾಡ್ರಿ, ಸಾಧನೆ ಮಾಡ್ರಿ. ಒಟ್ಟ ಸಾಧನೆ ಒಂದ ನಮ್ಮ ತಲೆ ಒಳಗಿರ್ಬೇಕು. ಒಟ್ಟ ಜಲ್ದಿ ಹೇಳ್ರಿ, ಜಲ್ದಿ ಹೇಳ್ತೀರಿ ಎಲ್ಲರೂ? ಎಷ್ಟು ಗಂಟೆ ಕೇಳ್ತೀರಿ? ಐದುವರೆಗೆ ಹೇಳ್ತೀರಿ.
ಗುಡ್. ನೀ ಮೂರುವರೆಗೆ ಹೇಳ್ತೀಯ? ಹಿಂಗ್ ಉತ್ತರ ಕೊಡೋರು ಎಲ್ಲಿರ್ತಾರಂದ್ರೆ ಇಲ್ಲೇ ಇರ್ತಾರ ಕನ್ನಡ ಶಾಲೆಗೆ. ಹಿಂಗ ಇಂಗ್ಲೀಷ್ ಮೀಡಿಯಂದಾಗ ಕೇಳಿದೇವು ಅಂತಂದ್ ಗಾ ಕುಂತ ಬಿಟ್ಟಿರ್ತಾವ, ಏನೂ ಇಲ್ಲ. ಮೊನ್ನೆ ಒಂದ್ ಪೇಪರ್ದೊಳಗ್ ಬಂದಿತ್ತು, ಏನ್ ಬಂದಿತ್ತಂದ್ರ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೂ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಗೂ ಏನ್ ವ್ಯತ್ಯಾಸ ಅಂತ ಮೊನ್ನೆ ನ್ಯೂಸ್ ಪೇಪರ್ದೊಳಗ್ ಬಂದಿತ್ತ. ಅಲ್ಲಿ ಬರ್ದಿತ್ತು ಏನ್ ಬರ್ದಿತ್ತಂದ್ರ, ಒಂದ್ ನಾಯಿ ಹಿಂದ್ ಬೆನ್ನತ್ತಿದ ಮುಂದಿವ ಓಡ್ ಹೊಂಟಾನಂದ್ರ ಪಕ್ಕ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿ ಅಂತ ತಿಳ್ಕೊಬೇಕಂತ. ಅದ ಒಂದ್ ನಾಯಿ ಮುಂದ್ ಓಡಿ ಹೊಂಟದ, ಹಿಂದ್ ಒಂದ್ ಕಲ್ಲು ತಗೊಂಡು ಓಡಿ ಹೊಂಟಾನಂದ್ರ ಇವ ಪಕ್ಕ ಕನ್ನಡ ಮೀಡಿಯಂ ವಿದ್ಯಾರ್ಥಿ ಅಂತ ತಿಳ್ಕೊಬೇಕಂತ. ಇನ್ನೊಂದು ಬರ್ದಿತ್ತ, ಇನ್ನೊಂದ್ ಏನ್ ಬರ್ದಿತ್ತಂದ್ರ, ಕನ್ನಡ ಶಾಲೆ ವಿದ್ಯಾರ್ಥಿಗಳು ಎಲ್ಲಿ ಶಾಲೆ ಇರ್ತಾವ ಅನ್ನೋದಕ್ಕ ಆ ಏನ್ ವಿದ್ಯುತ್ ವೈರ್ಗಳು ಹಾಕಿರ್ತಾರ ನೋಡ್ ಊರಾಗ, ಅದನ್ನ ಯಾಕೆ ಮೇಲೆ ಹಾಕಿರ್ತಾರ ಅಂತ ತಿಳ್ಕೊಂಡು ಪ್ರಶ್ನೆ ಮಾಡಿದ್ರಂತ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿ. ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು ಬಹಳ ಚಂದ, ಅದ್ರಲ್ಲಿ ವಿದ್ಯುತ್ ಇರ್ತದ, ಅದನ್ನ ಮುಟ್ಟಿದ್ರ ಕರೆಂಟ್ ಶಾಕ್ ಹೊಡಿತದ, ಅದ್ರ ಸಮೇತ ಮ್ಯಾಲೆ ಅದನ್ನ ವೈರ್ ಹಾಕಿರ್ತಾರ ಅಂತ ತಿಳ್ಕೊಂಡು ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿ ಹೇಳಿದ್ನಂತ. ಇವ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಕೇಳಿದ್ನಂತ, ಅವ ಅನ್ನಂತ, ವಿದ್ಯುತ್ ವೈರ್ ಯಾಕೆ ಮೇಲೆ ಹಾಕಿರ್ತಾರ ಅಂದ್ರ ತಳಗ್ ಹಾಕಿದ್ರ ನಮ್ಮ ಮನ್ಯಾಗ ನಮ್ಮ ಅವ್ವ ಅದಾಳಲ್ಲ, ಆಕಿ ಏನು ಬಟ್ಟಿ ತೊಳೆದ ಆ ಬಟ್ಟಿಯನ್ನ ಅದ್ರ ಮೇಲೆ ಒಣಾಕ್ತಾಳ ಅಂತ ತಿಳ್ಕೊಂಡು ಮ್ಯಾಗ ಹಾಕಿರ್ತಾರ ಅನ್ನೋದು. ಇಂಥ ತಲೆ ಉಪಯೋಗಿಸಿ ಒಂದು ಉತ್ತರ ಕೊಡುವಂತ ಶಾಲೆಗಳು ನಮ್ಮ ಕನ್ನಡ ಶಾಲೆ ಬಿಟ್ರೆ ಯಾವ ಶಾಲೆಗಳು ಕೊಡಂಗಿಲ್ಲ. ಹಂಗ ನಮ್ಮ ಶಿಕ್ಷಕರು ಕೂಡ ನಿಮ್ಗೆ ರೆಡಿ ಮಾಡ್ತಾರ. ಈಗಿನ ಶಿಕ್ಷಕರು ಈಗ ಹೆಂಗ್ ಉಟ್ಕೊಳಕ್ತಾರ ಅಂದ್ರ ಕೇವಲ ಪಗಾರಿಗೋಸ್ಕರ. ಇದು ನನಗೆ ಬಹಳ ನೋವು ಅನಸ್ತದ, ಕೇವಲ ಪಗಾರಿಗೋಸ್ಕರ. ನಾವು ಸಣ್ಣವರಿದ್ದಾಗ ಕಲಿತಿದ್ದೇವಲ್ಲ, ಬರ್ತಿದ್ರು ಮಾಸ್ತರ್ ಬರ್ತಿದ್ದ, ಚಂದ ಊಟ ಹೊಡಿತಿದ, ಆರಾಮ್ ಪಾಠ ಹೇಳ ಕದ ಹಾಕಿ ಮಕ್ಕೊಂಡ್ಬಿಡ್ತಿದ್ದ. ಈಗೂ ಅವ್ರ ಸರ್ಗಳು ನನಗೆ ನೆನಪದ. ಆದ್ರೆ ಇಂಥವ್ರು ಇದ್ರು ಕೂಡ ನಾ ಕೇಳಿದ್ದೆ ಒಂದ್ಸಾರಿ, ನಿಮ್ಗ ಶಿಕ್ಷಕರೇ ಹೆಚ್ಚು ತಾಯಿ ಶ್ರೇಷ್ಠ ಅಂತ ನಾ ಕೇಳಿದ್ದೆ. ನಿಮ್ಗೆ ಯಾರು ಶ್ರೇಷ್ಠ? ಆ ನಿಮ್ಗ? ಹಾ, ಅಲ್ಲಿ ಎಲ್ಲರೂ ತಾಯಿ ಅಂತ ಹೇಳಿದ್ರು. ಆದ್ರ ಲಾಸ್ಟ್ ಕೊನೆ ಬೆಂಚ್ ನಲ್ಲಿ ಕೂತು ಗುಂಡ ಅಂತ ಹೇಳಿದ, ಅಜ್ಜರ ನಮ್ಮ ತಾಯಿ ಶ್ರೇಷ್ಠ ಅಲ್ರಿ, ನೀವ ಶಿಕ್ಷಕ ನೀ ಹೇಳಕತ್ತಿಲ್ಲ ಯಾಕ ಅಂತ ನಾ ಕೇಳಿದೆ. ಅವಾಗ ಅವ ಎಂತ ಉತ್ತರ ಕೊಟ್ಟನ ಅಂತಂದ್ರ, ಯಾಕ ನನಗ್ ಶಿಕ್ಷಕರು ಶ್ರೇಷ್ಠ ಆಗ್ತಾರ ಅಂತಂದ್ರ, ನನಗ ವಾರದೊಳಗ ಆರ್ ದಿನ ಸಾಲಿಗೆ ಹೋಗ್ತೀನ್ರಿ, ಒಂದ್ ದಿನ ರಜೆ ಕೊಟ್ಟಿರ್ತಾರ ರವಿವಾರ. ರಜೆ ಕೊಟ್ಟಾಗ ನಮ್ಮ ತಾಯಿ ಚಂದ ಸ್ನಾನ ಮಾಡಿ ಆರಾಮ್ ನಾಷ್ಟ ಮಾಡಿ ಆರಾಮ್ ಬೆಡ್ ಮ್ಯಾಗ ಮಲ್ಕೊಳಕ್ ಬಿಡ್ತಾಳ, ನನಗ್ ನಿದ್ದೆ ಬರುವುದಿಲ್ಲ. ಆದ್ರ ನೀವೇನದಿರಲ್ಲ ಶಿಕ್ಷಕರು, ನಮ್ಮ ಸಾಲಿಗೆ ಬಂದ ಐದ್ ನಿಮಿಷ ಪಾಠ ಮಾಡಿದ್ರ ಸಾಕು, ನನಗೆ ನಿದ್ದೆ ಬರಕ್ ಸ್ಟಾರ್ಟ್ ಆಕತ್. ಅದಕ್ಕೆ ನನಗೆ ನೀವ ಶ್ರೇಷ್ಠ ಅಂತ ಆ ಹುಡುಗ ಹೇಳಿದಂತ ಹಂಗ ಈಗ ಮಕ್ಕಳಿಸುವಂತ ಶಿಕ್ಷಕರು ಬಹಳ ಅದಾರ. ಆದ್ರ ಅಜ್ಞಾನದಿಂದ ಮಲ್ಕೊಳ್ಳುವಂತ ಮಕ್ಕಳನ್ನ ಜ್ಞಾನದಿಂದ ಎಚ್ಚರಿಸುವಂತ ಶಿಕ್ಷಕರು ಎಲ್ಲದಾರ ಅಂತಂದ್ರ ಈ ಕನ್ನಡ ಶಾಲೆ ಒಳಗ ಅದಾರಂತ ಬಹಳ ಹೆಮ್ಮೆಯಿಂದ ಹೇಳ್ತಾರೆ. ನೋಡ, ಆ ವಿದ್ಯಾರ್ಥಿನಿ ಹೇಗೆ ಎಷ್ಟು ಚಂದ ಭಾಷಣ ಮಾಡುವಾಗ ನನಗೆ ಬಹಳ ಖುಷಿ ಆಗ್ತದೆ. ಯಾಕೆ ತನ್ನ ಅನುಭವವನ್ನ ಧೈರ್ಯ ಮಾಡಿ ಇಲ್ಲಿ ಹೇಳಾಕತ್ತಿದ್ಲಲ್ಲ, ಅದು ಬಹಳ ಖುಷಿ ಆಗ್ತದೆ ನನಗ. ಅಂತ ವಿದ್ಯಾರ್ಥಿಗಳನ್ನು ನಮ್ಮ ಸರ್ ನಿರ್ಮಾಣ ಮಾಡ್ರ. ಹೇಗೆ ನಾವು ನೀರ್ ಹಾಕಿದೇವೆ ಒಂದ್ ಗಿಡಕ್ಕ, ಒಂದ್ ಗಿಡ ಚೆನ್ನಾಗಿ ಬೆಳಿಬೇಕಾಗಿತ್ತಂದ್ರ ಅದಕ್ಕೆ ನೀರ್ ಹಾಕಿದ್ರೆ ಹೆಂಗ ಚಂದ ಗಿಡ ಬೆಳೀತದಲ್ಲ, ಹಂಗ ನಾವ್ ಚಂದ ಬೆಳಿಬೇಕಾಗಿತ್ತಂದ್ರ ನಮಗ ನೀರಾಗಿ ಆಶ್ರಯ ಯಾರಂತಂದ್ರ ಒಬ್ಬ ಗುರು ಶಿಕ್ಷಕ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕ. ನಾವು ಜೀವನದೊಳಗೆ ಏನೇ ಸಾಧನೆ ಮಾಡಿ ಮುಂದೆ ಏನಾದ್ರೂ ಗುರಿ ಮುಟ್ಟಬೇಕಾಗಿತ್ತಂದ್ರ ಹಿಂದೆ ಯಾರ್ ಬೇಕು? ಗುರಿ ಮುಟ್ಟಬೇಕಾಗಿತ್ತಂದ್ರೆ ಇಂದು ಗುರಿ ಬೇಕು. ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರ ಅವಾಗ ಒಂದು ಕಾಲ ಇತ್ತು, ಹಿಂದೆ ಗುರು ಮುಂದೆ ಗುರಿ ಸಾಗಿತ್ತು ಅಂದು ರಣಧೀರರ ಇಂದು. ಇಂದು ಇಂದು ಹೆಂಗ ಸಾಗಕತ್ತದಂದ್ರೆ ಇಂದು ಗುರು ಇಲ್ಲ, ಒಂದು ಗುರಿ ಇಲ್ಲ, ಇಂದು ಸಾಗುತ್ತಿದೆ ರಣ ಹೇಡಿಗಳ ಇಂದು ಅಂತ ಒಬ್ಬ ಕವಿ ಹೇಳ್ತಾನ. ಹಂಗಾಗ್ಬಾರ್ದು. ನಾವ್ ಏನಾದ್ರೂ ಜೀವನದೊಳಗೆ ಸಾಧನೆ ಮಾಡ್ಬೇಕಾಗಿತ್ತಂದ್ರೆ ನಮ್ಗೆ ಮುಖ್ಯವಾಗಿ ಯಾರು ಬೇಕಾಗ್ತಾರ ಅಂದ್ರೆ ಒಬ್ಬ ಗುರು ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕ. ಒಂದ್ ನಾವ್ ಸಣ್ಣವರಿದ್ದಾಗ ಹಣ್ಣು ಕೊಡೋರು ಬಹಳ ಜನ ಇರ್ತಾರ. ಸಣ್ಣವರಿದ್ದಾಗ ಹಣ್ಣು ಕೊಡೋರು ಇರ್ತಾರ. ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರು ಈಗ ನೋಡವ ಹೆಂಗ್ ಕೊಡೋರು. ಇಷ್ಟ ಅರ್ಥ ಮಾಡ್ಕೊರಿ. ಸಣ್ಣವರಿದ್ದಾಗ ಹಣ್ಣು ಕೊಡೋರಿದ್ರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರಿದ್ರ, ಈಗ ನಮ್ಮ ರೈತರಿಗೆ ಹೆಣ್ಣು ಕೊಡೋರ ಬಹಳ ಜನ ಕಡಿಮೆ ಅದ. ಇದು ಈಗಿನ ಕಾಲಮಾನ ನಿರ್ಮಾಣ ಆಗೈತಿ. ಒಂದ್ ಏನ್ ಮಾತು ಹೇಳ್ತೀನಿ ಅಂದ್ರೆ ನಿಮ್ಮ ಅಪ್ಪಗಳಿಗೆ ನೀವೆಲ್ಲ ಹೇಳ್ರಿ, ಎಲ್ಲ ನಿಮ್ಮ ಅಪ್ಪಂದರು ದೊಡ್ಡ ದೊಡ್ಡ ನೌಕರಿದಾಸರ ಇರ್ಲಿ, ಎಲ್ಲ ರೈತರ ಮಕ್ಕಳ ನೀವೆಲ್ಲರೂ ಕೂಡ ಕುಂತೀರಿ. ಒಟ್ಟ ಆಸ್ತಿ ಮಾರ್ಸಕ್ ಹೋಗ್ಬೇಡ್ರಿ. ಯಾಕಂದ್ರ ಇನ್ನೊಂದ ಹತ್ತು ವರ್ಷ ಬಿಟ್ರ ಕೇವಲ ಒಂದ್ ಎಕರೆ ಇದ್ದ ರೈತ ಹೆಂಗ ಮೆರಿತಾನ ಅಂತಂದ್ರೆ ಏಳಿಕೆ ಆಕರದೊಳಗ ಮೆರೆಯುವಂತ ತಾಕತ್ತ ಒಬ್ಬ ರೈತನಿಗೆ ಬರ್ತದಂತಕ್ಕಂತ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈಗ ಆಧುನಿಕ ಜಗತ್ತಿನೊಳಗ ಈಗ ಸದ್ಯ ಫೋರ್ ಜಿ ಕೊಡಾಕತ್ತಾರೆ, ಫೈವ್ ಜಿನೂ ಕೊಡಾಕತ್ತಾರೆ. ಈಗ ಮುಂದ್ ಬಿಟ್ರ ಟೆನ್ ಜಿನೂ ಕೊಡೋರ್ ಅದಾರ. ಇಷ್ಟ ಅರ್ಥ ಮಾಡ್ಕೊ, ಫೋರ್ ಜಿ ಕೊಡೋರಿದ್ರ, ಫೈವ್ ಜಿ ಕೊಡೋರಿದ್ರ, ಟೆನ್ ಜಿ ಕೊಡೋರಿದ್ರ, ನಮ್ಮ ಹೊಟ್ಟೆಗೆ ಗಂಜಿ ಕೊಡೋರು ಯಾರಂತಂದ್ರ ಅದು ಒಬ್ಬ ರೈತ ಮಾತ್ರ ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಾ ಏನ್ ಹೇಳಾಕತ್ತೀಯ, ಸಣ್ಣವರಿದ್ದಾಗ ಹಣ್ಣು ಕೊಡೋರಿದ್ರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರಿದ್ರ, ಸತ್ತ ಮೇಲೆ ಎಷ್ಟು ರೆಡಿ ಮಾಡ್ರಿ ಸರ್ ಇವ್ರು. ಈಗ ಈಗ ಸತ್ತಾಗ ಮಣ್ಣು ಕೊಡೋರಕ್ಕಿಂತ ಇದ್ದಾಗ ಮಣ್ಣು ಕೊಡೋರು ಬಹಳ ಜನ ಆಗ್ಯಾರ. ಇಷ್ಟ ಅರ್ಥ ಮಾಡ್ಕೊರಿ, ನಾವು ಸಣ್ಣವರಿದ್ದಾಗ ಹಣ್ಣು ಕೊಡೋರಿದ್ರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರಿದ್ರ, ಸತ್ತ ಮೇಲೆ ಮಣ್ಣು ಕೊಡೋರಿದ್ರ, ನಾವು ಬದುಕಿದ್ದಾಗ ನಮ್ಮ ಬದುಕಿಗೆ ಬಣ್ಣ ಕೊಡೋರು ಯಾರಂತಂದ್ರೆ ಅದು ಒಬ್ಬ ಶಿಕ್ಷಕರು ಮಾತ್ರ ಅಂತಕ್ಕಂಥ ನಾವು ಎಲ್ಲರೂ ಕೂಡ.
ಅರ್ಥ ಮಾಡ್ಕೊಳ್ಬೇಕು. ಅಂತ ಶಿಕ್ಷಕರ ಮಾರ್ಗದರ್ಶನದೊಳಗೆ ನೀವೆಲ್ಲರೂ ಕೂಡ ಮುಂದೆ ಸಾಗ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಜಗತ್ತು ಬೇರೆ ಕಡೆ ಮುಖ ಮಾಡಿ ಹೊಂಟದ, ಅದಕ್ಕೆ ನೀವೆಲ್ಲರೂ ಕೂಡ ಒಟ್ಟು ಏನಾದ್ರೂ ಸಾಧನೆ ಮಾಡ್ರಿ. ಒಟ್ಟ ಅವ್ರ ಫೋಟೋಗ್ರಾಫರ್ ಎಷ್ಟ್ ಚಂದ ಫೋಟೋ ಹೊಡ್ಯಾಕತ್ತಾರ ನೋಡಿ, ಅವ್ರ ಫೋಟೋ ಹೊಡ್ಯಾಕತ್ತಾರಲ್ಲ, ಅವ್ರ ಫೋಟೋ ಹೊಡೆದ್ಮೇಲೆ ಒಂದು ಕಟ್ ಹಾಕ್ತಾರೆ. ಕಟ್ ಹಾಕಿದ ಮೇಲೆ ನಮ್ಮ ಮುಖದೊಳಗೆ ಏನ್ ಗುಳ್ಳಿರ್ತಾವ ಎಲ್ಲಾ ತೆಗೆದ ಚಂದ ಕಾಣಂಗ ಅದನ್ನೊಂದು ಕಟ್ ಮಾಡ್ತಾರಲ್ಲ. ಆ ಫೋಟೋಗ್ರಾಫರ್ ಕೇವಲ ಒಂದು ಫೋಟೋ ಚಂದ ಕಾಣಬೇಕಾಗಿತ್ತಂದ್ರ ಅದ್ರ ಏನ್ ಮುಖದೊಳಗೆ ಎಲ್ಲಾ ಕ್ಲಿಯರ್ ಮಾಡಿ ಅದನ್ನ ಕಟ್ ಮಾಡಿದ್ರೆ ಒಂದು ಫೋಟೋ ಹೆಂಗ ಚಂದ ಕಾಣುತ್ತದಲ್ಲ, ಹಂಗ ನಮ್ಮ ಜೀವನ ಚಂದ ಕಾಣಬೇಕಾಗಿತ್ತಂದ್ರ ನಾವೇನ್ ಮಾಡ್ಬೇಕಾಗಿತ್ತಂದ್ರ ನಮ್ಮ ಏನು ಈಗ ಏನು ದೋಷಗಳಿರ್ತಾವಲ್ಲ, ನಿದ್ದೆ ಒಂದ್ ಸ್ವಲ್ಪ ಚಟಗಳಿರ್ತಾವಲ್ಲ, ಎಲ್ಲಾ ದೂರ ಇಟ್ಟು ಒಂದ್ ಸ್ವಲ್ಪ ಸಾಧನೆ ಮಾಡಿದೇವಂದ್ರ ನಮ್ಮ ಬದುಕು ಚಂದ ಕಾಣ್ತದ ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಮ್ಮ ಬದುಕು ಚಂದ ಕಾಣುವ ರೀತಿ ಒಳಗ ನೀವೆಲ್ಲರೂ ಕೂಡ ಸಾಧನೆ ಮಾಡ್ರಿ ಅಂತಂದ್ರೆ ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತಾ ಕೊನೆಗೆ ಒಂದು ಮಾತ ಹೇಳೋದೇನಂತಂದ್ರ, ಆತ್ಮವೇ ನೀನಾಗು ಡೈಮಂಡ್, because ಮುಗಿತಾ ಬಂತು ಸೃಷ್ಟಿ ಚಕ್ರದ ರೌಂಡ್. ಹಳೇ ಪ್ರಪಂಚ ಕಾಣದಿಲ್ಲ ಕಾಣಲಿದೆ ತನ್ನ ಎಂಡ್, ಇಡ್ಕೋ ನಮ್ಮ ಶಿಕ್ಷಕರ ಯಾನ್, ಅವಾಗ ನಿಮ್ಮ ಬದುಕೆಷ್ಟು ಗ್ರ್ಯಾಂಡ್ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಿ, ನೀವು ಯಾವಾಗ್ಲೂ ಕೂಡ ಯಾರ ಕೈ ಹಿಡಿಬೇಕಾಗಿತ್ತಂದ್ರ ಅವ್ರ ಇವ್ರ ಕೈ ಹಿಡಿಯಾಕ ಹೋಗ್ಬೇಡ್ರಿ, ನಮ್ಮ ಶಿಕ್ಷಕರ ಕೈ ಹಿಡಿದ್ರ ನಿಮ್ಮ ಬದುಕೆಲ್ಲ ಸಕ್ಸಸ್ಫುಲ್ ಆಗ್ತದ ಅಂತಕ್ಕಂಥದ್ದು ಮಾತನ್ನು ಹೇಳಿ, ಈಗ ಹತ್ತನೇ ವಿದ್ಯಾರ್ಥಿಗಳಿಗೆ ಈಗ ಬೀಳ್ಕೊಡುವಂತ ಸಮಾರಂಭ. ಈಗ ಎಕ್ಸಾಮ್ ಬಂದಾವ, ಈಗ ಸಮೀಪ ಯಾವಾಗ ಐತ್ರಿ ಎಕ್ಸಾಮ್? ನಾಳೆಯಿಂದ ಸ್ಟಾರ್ಟ್ ರೀ.
ಅಲ್ಲ, ಹತ್ತನೇ ತಾವ.
ಇಪ್ಪತ್ತೊಂದನೇ ತಾರೀಕಿನಿಂದ ನಮ್ಮ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಪರೀಕ್ಷೆ ಪ್ರಾರಂಭ ಆಗ್ತದ. ಅದಕ್ಕೆಲ್ಲಾ ವಿದ್ಯಾರ್ಥಿಗಳು ಚಂದ ಅಭ್ಯಾಸ ಮಾಡ್ರಿ, ಚಂದ ರಿಸಲ್ಟ್ ತಗೋರಿ. ರಿಸಲ್ಟ್ ನಮಗ ಮುಖ್ಯ ಅಲ್ಲ, ಮತ್ತ ಅದನ್ನ ಸ್ವಾಮಿಗಳು ಹೇಳ್ಯಾರಂತ ಅದಕ್ಕ ಗಂಟು ಬಿದ್ದಿರಿ ನಾವು, ಅದ ಮುಖ್ಯ ಅಲ್ಲ. ಒಟ್ಟ ಹೆಂಗ ಫೇಲ್ ಆಗ್ಲಾರ್ದಂಗ ಒಟ್ಟ ಪಾಸ್ ಆಗಂಗ ಚಂದ ರಿಸಲ್ಟ್ ತಗೋರಿ ಅಂತಂದ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನ ಹಾರೈಸಿ, ಒಳ್ಳೇದಾಗಲಿ. ಈ ಶಿಕ್ಷಣ ಸಂಸ್ಥೆ ಚೆನ್ನಾಗಿ ಬೆಳೆಯಲಿ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಲ್ತಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳ ಭವಿಷ್ಯ ಈ ನಾಡಿಗೆ ಬೆಳಕಾಗ್ಲಿ ಅಂತಂದು ಶುಭವನ್ನ ಹಾರೈಸಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ.